Hi hello ನಮಸ್ಕಾರ, ನೀವು ನೋಡ್ತಿದ್ರ ಮಿಸ್ಟರ್ ಮಹಾದೇವ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಹಾಗೇ ಒಂದು ರೌಂಡ್ ಹೋಗಿ ಬರೋಣ, ಒಂದು ರೈಡ್ ಮಾಡ್ಕೊ ಬರೋಣ ಅಂದ್ಬಿಟ್ಟು ಹೀಗೆ ಹೊರಡ್ತಾ ಇದ್ದೀನಿ. ಬನ್ನಿ, ಇವತ್ತು ಫುಲ್ ಕ್ಲೌಡು, ಅಲ್ಲೋ ಇಲ್ಲೋ ಸ್ವಲ್ಪ ಬಿಸಿಲು ಹೊಡಿತಾ ಇದೆ. ಒಂದು ಗಾರೆಪಾಳ್ಯ ಅನ್ನೋ ಊರ ಪಕ್ಕದಲ್ಲಿ ಒಂದು ತಾಯಪ್ಪನ ದೊಡ್ಡಿಗೆ ಹೋಗೋ ರೋಡ್ನಲ್ಲಿ ಈಗ ಹೋಗ್ತಾ ಇದ್ದೀನಿ. ಫುಲ್ ಹಾಫ್ ರೋಡು, ಇಲ್ಲಿ ಜಲ್ಲಿ ಹಾಕಿ ಮಣ್ಣು ಹಾಕ್ಬಿಟ್ಟವ್ರೆ, ಯಾವುದೇ ಈ ರೋಡ್ನ ಇಲ್ಲಿ ಮಾಡಿಲ್ಲ. ನೋಡ್ತಾ ಇದ್ದೀರಾ, ಅಡಿಕೆ ತೋಟ, ಈ ಕಡೆ ತೆಂಗಿನ ತೋಪು, ಈ ಕಡೆ ಅಡಿಕೆ ತೋಪು, ಈ ಮಧ್ಯದಲ್ಲಿ ಒಂದು ರೋಡು. ಎಷ್ಟು ಗ್ರೀನರಿಗೆ ಗ್ರೀನ್ ಕಾಣ್ತಾ ಇದೆ ನೋಡಿ. ಇಲ್ಲೆಲ್ಲ ಇರೋದು ಎಲ್ಲ ರೈತರು, ಯಾವುದೇ ಗೌರ್ಮೆಂಟ್ ಕೆಲಸದಲ್ಲಿರೋರು, ಪ್ರೈವೇಟ್ ಕೆಲಸದಲ್ಲಿರೋರು, ಡಾಕ್ಟ್ರು, ಇಂಜಿನಿಯರ್ಗಳು ಥರ ಒಂದು ಹೈ ಲೆವೆಲ್ ಅಲ್ಲ ಇಲ್ಲಿರೋರೆಲ್ಲ ರೈತರು. ನೋಡ್ತಾ ಇದ್ದೀರಾ, ಇದು ಮಹದೇಶ್ವರ ತಾಯಪ್ಪನ ದೊಡ್ಡಲ್ಲಿರುವ ಮಹದೇಶ್ವರನ ದೇವಸ್ಥಾನ ಇದು. ನಮಸ್ಕಾರ ಹಾಕೊಳ್ಳಿ. ನಾನು motorvlog ಮಾಡಿ ಜಾಸ್ತಿ ದಿನ ಆಗೋಗ್ಬಿಡ್ತು. ಒಂದು 2-3 ತಿಂಗಳಿಂದ ನಾನು motorvlog start ಮಾಡಿದೆ 2-3 ತಿಂಗಳ ಹಿಂದೆ. ಆದರೆ ಈಗ motorvlog ಮಾಡಬೇಕು ಅಂದ್ಬಿಟ್ಟು ಮತ್ತೆ ಕಮ್ಬ್ಯಾಕ್ ಆಗಿದ್ದೀನಿ. ಒಂದು motorvlog ನನ್ನ ಹತ್ರ ಇತ್ತಲ್ಲ ಕ್ಯಾಮ್ರಾ, GoPro camera, GoPro 9 ಅಂತ, ಅದರಿಂದ ನಾನು ವೀಡಿಯೋ ಶೂಟ್ ಮಾಡಿ ಮೊಬೈಲಲ್ಲಿ ಎಡಿಟ್ ಮಾಡಿ ಹಾಕ್ತಿದ್ದೆ. ಕ್ಲಾರಿಟಿ 108 750 720p ಇಲ್ಲ ಫುಲ್ HDಲಿ ರೆಕಾರ್ಡ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೆ. ಆದರೆ ಕ್ವಾಲಿಟಿ ಅಂತೂ ಬರ್ತಾ ಇರಲಿಲ್ಲ, ಜಾಸ್ತಿ ಜನಕ್ಕೆ ರೀಚ್ ಆಗಲಿಲ್ಲ. ಅದಕ್ಕೋಸ್ಕರ ನಾನೊಂದು PC ಕೂಡ ತಗೊಂಡಿದ್ದೀನಿ. 65,000 PC build ಮಾಡಿಸಿದ್ದೀನಿ. ಮಾನಿಟರ್ ಸದ್ಯಕ್ಕೆ ಇಷ್ಟು ಸದ್ಯದಲ್ಲೇ ತಗೋತೀನಿ. ಅದರ ಒಂದು ಅನ್ಬಾಕ್ಸಿಂಗ್ ರಿವ್ಯೂ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಇನ್ಮೇಲೆ ಕಾನ್ಸ್ಟೆಂಟಾಗಿ ವೀಡಿಯೋಗಳನ್ನ ಅಪ್ಲೋಡ್ ಮಾಡೋಣ ಅಂದ್ಬಿಟ್ಟು ನಾನು ಇನ್ಮೇಲೆ ತೀರ್ಮಾನ ಮಾಡಿ ಇನ್ಮೇಲೆ ಡೈಲಿ ಕಾನ್ಸ್ಟೆಂಟಾಗಿ ವೀಡಿಯೋನ ವಾರಕ್ಕೆ 2 ಅಥವಾ 3 ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಇದು ರಾಮನಗರ ಆಗಿರೋದ್ರಿಂದ ಇಲ್ಲಿ ರೇಷ್ಮೆನ ಯಥೇಚ್ಛವಾಗಿ ಬೆಳೀತಾರೆ ಅವರ ಸಾಮರ್ಥ್ಯಕ್ಕೆ ತಕ್ಕಂತೆ. ಇಲ್ಲಿ ಮತ್ತೆ ರೇಷ್ಮೆ ಸೊಪ್ಪು ಕಡ್ಕೊಬಂದು ಹುಳುಗಳಿಗೆ ಹಾಕಬೇಕು. ಅದಾದಮೇಲೆ ದಿನ ಗೂಡು ಬಂದಿರೋ ಟೈಮಲ್ಲಿ ಗೂಡಿಗೆ ಹುಳ ಬಿಡಬೇಕು, ಚಂದ್ರಿಕೆ ರೆಡಿ ಮಾಡಬೇಕು. ಈ ರೀತಿ ದಿನ ಒಂದು ಈ ರೀತಿ ರೊಟೀನ್ ಅವ್ರದ್ದು ದಿನ ರೆಡಿ ಆಯ್ತಾ ಇರುತ್ತೆ. ಇದು ರೋಡು ಮೊದಲು ಈ ಥರ ಇರಲಿಲ್ಲ, ಎಲ್ಲ ಕಿತ್ತಾಗಿತ್ತು. ಹೊಸ್ದಾಗಿ ಟಾರ್ ಹಾಕ್ಬೇಕು ಅಂದ್ಬಿಟ್ಟು ಈ ರೀತಿ ಜಲ್ಲಿ ಡಸ್ಟು ಎಲ್ಲ ಹಾಕಿ ರೋಲರ್ ಹೊಡೆದವ್ರೆ. ಇನ್ನು ಇಷ್ಟರಲ್ಲೇ ಇದಕ್ಕೆ ಟಾರ್ ರೋಡ್ನ ಹಾಕ್ತಾರೆ ಅನಿಸುತ್ತೆ.
ನೋಡಬೇಕು. ಈಗ ನಾವು ಗಾರೆಪಾಳ್ಯದಿಂದ ಈ ಒಂದು ಗುಂಡುತೋಪು ಅಂತ ಕರೀತಾರೆ ಈ ಒಂದು ಊರನ್ನ. ಈ ಒಂದು ಊರಿಗೆ ಗುಂಡುತೋಪು ಅನ್ನೋ ಊರಿನಲ್ಲಿ ನಮಗೆ ಹೋಗ್ತಾ ಇದ್ದೀವಿ. ಇದು ದೇವಸ್ಥಾನ, ಗುಂಡುತೋಪಿನಲ್ಲಿರುವ ದೇವಸ್ಥಾನ ಇದು. ಪೈಪ್ ಹಾಕಕ್ಕೇನೋ ಅಗಿತಾವ್ರೆ. ಈ ಒಂದು ಗುಂಡುತೋಪು ಪಕ್ಕದಲ್ಲಿರುವ ಒಂದು ಕೆರೆನ ನೋಡ್ಬೇಕಂದ್ಬಿಟ್ಟು ನಾನು ಈಗ ಹೋಗ್ತಾ ಇದ್ದೀನಿ. ಎಷ್ಟು ದಿನ ಆಗ್ಬಿಟ್ಟಿತ್ತು ನಾನು ಈ ಕಡೆ ಎಲ್ಲ ಬಂದು, ಒಂದು 2 ವರ್ಷ ಆಗಿರ್ಬೋದು ನಾನು ಈ ಕಡೆ ಬಂದು. ಹಾಗೆ ಆಗ ಅಲ್ಲಲ್ಲೇ ಅಲ್ಲಲ್ಲೇ ಓಡಾಡ್ತಾ ಇರ್ತೀನಿ. ಯಾಕಂದರೆ ಮನೆದಾಗ ಇದ್ದು ಇದ್ದು ಬೇಜಾರಲ್ಲ, ಜಾಸ್ತಿ ದೂರ ಹೋಗೋಕ್ಕೂ ಟೈಮ್ ಇರೋದಿಲ್ಲ, ಕೆಲಸ ಬಿಸಿ. ಅದಕ್ಕೆ ಒಂದು ಸ್ವಲ್ಪ ಫ್ರೀ ಇರೋ ಟೈಮ್ನಲ್ಲಿ ಈ ಹತ್ರದಲ್ಲಿರುವ ಕೆರೆ, ಗುಡ್ಡ, ಕೆರೆ, ಗುಡ್ಡ, ಕಾಡು, ಈ ದೇವಸ್ಥಾನ, ಈ ರೀತಿ ಸುಮ್ಮನೆ ಓಡಾಡ್ತಾ ಇರ್ತೀನಿ ಬೈಕ್ ತಗೊಂಡು. ಇದು ಕಂಚಕನಹಳ್ಳಿ ಅಂತ ಊರು. ಇದು ಊರಿನಲ್ಲಿ ಲೆಫ್ಟ್ ತಕೊಂಡು ಹೋಗ್ಬೇಕು. ಈ ಒಂದು ಕೆರೆ ಹತ್ತತ್ರ ಬಂದ್ಬಿಟ್ಟು ಒಂದು ಸ್ವಲ್ಪ ದೂರ ಹೋದ್ರೆ ಒಂದು ಕೆರೆ ಕಾಣಿಸ್ತದೆ. ಅಯ್ಯೋ, ಕೆರೆಯಲ್ಲಿ ನೀರೇ ಇಲ್ವಲ್ಲಪ್ಪ. ಒಂದು ಕೆರೆಯಲ್ಲಿ ನೀರೇ ಇಲ್ಲ, ಎಲ್ಲ ನೀರೆಲ್ಲ ಸುಂಡೋಗ್ಬಿಟ್ಟಿದೆ. ಮಳೆ ಇಲ್ವಲ್ಲ, 2 ವರ್ಷಗಳಿಂದ ಮಳೆ ಇಲ್ಲದ ಕಾರಣ ನೋಡ್ತಾ ಇರ್ಬೋದು ಈ ಒಂದು ಕೆರೆ ತುಂಬಿ ಕೂಡಿ ಹೋಯ್ತಾ ಇದ್ದಂಥ ಕೆರೆ ಮಳೆ ಇಲ್ಲದೆ ಇರೋ ಕಾರಣ ಈಗ ಫುಲ್ ಬತ್ತೋಗಿದೆ. ಹಿಂಗೆ ಆದ್ರೆ ಜನರ ಜೀವನ ಕಷ್ಟ ಇದೆ. ನಾಯಿ ಏನೋ ನೀರು ಕುಡಿಯೋಕ್ಕೇನೋ ಬಂದಿತ್ತು ಅನ್ನಿಸ್ತದೆ, ನೋಡಿ ಓಡ್ತಾ ಇದೆ. ಮೊದಲು ಈ ಒಂದು ಕೆರೆ ತುಂಬಿ ಕೂಡಿ ಹೋಗ್ತಾ ಇದ್ದಂಥ ಕೆರೆ ಇವಾಗ ನೀರು ಇಲ್ಲದೆ ಬತ್ತಿ ಹೋಗ್ತಾ ಇದೆ ನೋಡಿ. ಇದು ಈ ಒಂದು ಕೆರೆಯಲ್ಲಾದ್ರೂ ನೀರಿದೆಯೇನೋ ಅಂತ ಬಂದ್ರೆ ಇಲ್ಲೂ ಕೂಡ ನೀರಿಲ್ವಲ್ಲಪ್ಪ, ಎಲ್ಲ ಬತ್ತೋಗಿದೆ. ಗಣೇಶನ ಬುಡ ಕೂಡ ನೀರಿಲ್ದಿರ ನೋಡಿ ಎಷ್ಟುದ್ದ ನೀರಲ್ಲಿ ಗಣೇಶನ ಬಿಟ್ಟವ್ರೆ. ಇಲ್ಲೊಂದು ಇಲ್ಲೊಂದು ಬಿಟ್ಟವ್ರೆ. ಈ ಒಂದು ಗುಂಡಿಲೇ ಗಣೇಶನ ಬಿಟ್ಟಿರೋದು. ಇನ್ನು ಆ ಕಡೆ ಎಲ್ಲ ಫುಲ್ ಬತ್ತೋಗಿದೆ. ಈ ಒಂದು ಕೆರೆ ಒಂದು 10 ಎಕರೆದಲ್ಲಿ ಏನೋ ಇದೆ ಈ ಒಂದು ಕೆರೆ, 10-15 ಎಕರೆದಲ್ಲಿ. ಆದರೆ ಆ ಕಡೆ ಎಲ್ಲ ನೀರಿಲ್ಲ, ಈ ಒಂದು ಜಾಗದಲ್ಲಿ ಮಾತ್ರ ನೀರಿದ್ದದೆ. ಆದರೂ ಇಲ್ಲಿರೋ ಮಣ್ಣನ್ನೆಲ್ಲ JCBನಲ್ಲಿ ತೋಡಿ ಹೊಲಗಳಿಗೆ ಹೊಡ್ಕೊಂಡವ್ರೆ. ಆದರೂ ಇಲ್ಲಿ ನೀರು ಈ ಒಂದು ತೋಡಿರೋ ಅಥವಾ ಮಾತ್ರ ನೀರು ನಿಂತಿದೆ ಅಷ್ಟೆ. ಇದು ಕೆರೆ ಏರಿ, ಈ ಒಂದು ಕೆರೆಯ ಏರಿ ಇದು ನೋಡ್ತಿದ್ದೀರಾ, ಕೆರೆ ಏರಿ. ಇಲ್ಲಿ ನಿಂತ್ಕೊಂಡು ನೋಡಿದ್ರೆ ಹಂಗೆ ನೀರು ಇಲ್ಲಿಂದ ಕೂಡಿ ಹೋಗ್ತಾ ಇರೋದು. ಆದ್ರೆ ಈಗ ನೋಡ್ತಾ ಇದ್ದೀರಾ ಕೆರೆ ಎಲ್ಲ ಬತ್ತೋಗಿದೆ, ನೀರೇ ಇಲ್ಲದ ಆಗ್ಬಿಟ್ಟಿದೆ. ಇದು ಕೆರೆ ತುಂಬ ನೀರು ಇರ್ತಾ ಇತ್ತು, ಆದ್ರೆ ಇವಾಗ ನೋಡಿ ಕೆರೆಯಲ್ಲಿ ಒಂದು ಸ್ವಲ್ಪನೂ ನೀರಿಲ್ಲ. ಅಲ್ಲಿ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಹೊಲ, ಕೆರೆನೇ ಹೊಲ ಉತ್ಬಿಟ್ಟು ಏನೇನೋ ಬೆಳೆ ಹಾಕ್ಬಿಟ್ಟಿರಂಗವ್ರೆ, ನೀರು ಕಟ್ಕೊಂಡು. ಈ ಕಡೆ ಟೊಮಾಟೊ ಏನೋ ಹಾಕಿರಂಗವ್ರೆ, ಈ ಕಡೆ ಕಬ್ಬು, ಜೋಳ, ಮೆಕ್ಕೆಜೋಳ ಎಲ್ಲ ಹಾಕವ್ರೆ. ಇನ್ನು ಈ ಕೆರೆನೆಲ್ಲ ಆಕ್ರಮಿಸ್ಕೊಂಡು ಕೆರೆಲೆಲ್ಲ ವ್ಯವಸಾಯ ಮಾಡ್ಬಿಟ್ಟವ್ರೆ. ನೋಡಿ ಎಷ್ಟು ತುಂಬಿ ತುಳುಕ್ತಿದ್ದಂಥ ಕೆರೆ ಇವಾಗ ನೀರಿಲ್ಲದೆ ಯಾವ ರೀತಿ ಬತ್ತೋಗಿದೆ ನೋಡಿ. ಒಂದು ಊರಿದೆ, ಯಾವ ಊರು ಅಂತ ಗೊತ್ತಾಗಲಿಲ್ಲ, ನೋಡೋಣ. ಇಲ್ಲೆಲ್ಲ ನಾನು ಮುಂದಿನ ದಿನಗಳಲ್ಲಿ ನಾನು ಸೈಕಲಲ್ಲಿ ಓಡಾಡ್ತಾ ಇದ್ದೆ. ಇವಾಗ ಗಾಡಿಯಲ್ಲಿ ಬಂದಿರೋದು ಇದೇ ಫಸ್ಟ್ ಟೈಮ್ ನಾನು. ಇಲ್ಲೆಲ್ಲ ಸೈಕಲ್ಗಳಲ್ಲಿ ಓಡಾಡ್ತಿದ್ದ ಜಾಗ ಇದು. ನಾನು ಈಗ ಗಾಡಿನೆಲ್ಲ ಹೋಗ್ತಾ ಇದ್ದೀನಿ ವ್ಲಾಗ್ ಮಾಡಿಕೊಂಡು. ಸಾರಿ, ಕೆಂಪಯ್ಯನ ಪಾಳ್ಯ ಇದು ಕರೆಕ್ಟ್. ಇದು ಏನು ಹೂವು ಇದು, ಮರದಲ್ಲಿ ಹೂವು ಬಿಟ್ಟಿದೆಯಲ್ಲ, ಏನು ಹೂವು ಇದು ಅಂತ ಗೊತ್ತಾಗಿಲ್ವಲ್ಲ. ನರ್ಸರಿ ಏನನ್ನ ಇಲ್ಲಿ ಮಾಡ್ತಾರೋ ಇರ್ಬೋದು, ಇಲ್ಲಿ ನರ್ಸರಿ ಮಾಡ್ತಾರೆ ಅನಿಸ್ತದೆ. ಅದಕ್ಕೆ ರೀತಿ ಒಳಗಡೆ ಎಲ್ಲ ಬೇರೆ ಬೇರೆ ಸೋ ಗಿಡಗಳೆಲ್ಲ ಇದೆ, ಒಂದು ರೀತಿ ಪಾರ್ಕ್ ರೀತಿ ಇದೆಯಪ್ಪ ಇಲ್ಲಿ. ನಾವು ಬಿಡದಿ ರೋಡ್ಗೆ ಈಗ ಅಟ್ಯಾಚ್ ಆಗಿದ್ದೀವಿ. ಬಿಡದಿ ರೋಡಲ್ಲಿ ರೈಟ್ ತಕೊಂಡು ಮನೆ ಕಡೆಗೆ ಹೋಯ್ತಾ ಇರಬೇಕು. ಬಿಡದಿ ರಸ್ತೆ ಇದು, ಡಬಲ್ ರೋಡ್. ಈ ಒಂದು ಬಿಡದಿಲಿ ರೋಡಲ್ಲಿ ಹಿಂಗೆ ಹೋದರೆ ಮೈಸೂರು ರೋಡ್ ಸಿಗ್ತದೆ. ಮೈಸೂರು ರೋಡ್ ಹೋಗಿ ಹಾಗೆ ಹೈವೇ ಕೂಡ ಅಟ್ಯಾಚ್ ಆಯ್ತದೆ. ಇಲ್ಲಿಂದ ರಾಮನಗರ, ಈ ಕಡೆ ಕೆಂಗೇರಿ, ರಾಜರಾಜೇಶ್ವರಿ, RR ನಗರ, ಈ ಕಡೆ ಎಲ್ಲ ಹೋಗ್ಬೋದು. ಈ ಕಡೆ ಯಾವತ್ತೂ ಹೋಗಿಲ್ಲ ನಾನು, ಒಂದ್ಸರಿ ಓಡ್ ಬರೋಣ.
ಗೊಲ್ಲಹಳ್ಳಿ ಅಂತ ಬೋರ್ಡ್ ಇದೆ. ಬೇರೆ ಎಲ್ಲ ರೋಡ್ಗಳೆಲ್ಲ ಹೋಗಿದ್ದೀನಿ, ಆದರೆ ಈ ಕಡೆ ರೋಡ್ಗಳೆಲ್ಲ ಹೋಗಿಲ್ಲ ನಾನು. ಒಂದು ಯಾವ ರೀತಿ ಇರ್ತದೆ ಒಂದು ವಾತಾವರಣ ರೋಡು ಅನ್ನೋದನ್ನ ನೋಡ್ಕೊಬರೋಣ ಬನ್ನಿ. ಸೇಮ್ ಇಲ್ಲೊಂದು ದೇವಸ್ಥಾನ ಇದೆ, ಕೊಂಡ ಗಿಂಡ ಎಲ್ಲ ಮಾಡ್ತಾರೆ ಅನಿಸ್ತದೆ ಇಲ್ಲಿ. ಇಲ್ಲೇ ಪಕ್ಕದಲ್ಲಿ ಒಂದು ಕೆರೆ ಕೂಡ ಇದೆ. ಪ್ರಿಸರ್ವಿಂಗ್ ಲೇಕ್ ಅಂತ ಇದು, ಪ್ರಿಸರ್ವಿಂಗ್ ಕೆರೆ ಇದು. ಅದು ಪಾರ್ಕೆಲ್ಲ ಹಾಕೋ ರೀತಿ ಇಲ್ಲಿ ಚೇರ್ಗಳನ್ನ ಕೂಡ ಹಾಕ್ಬಿಟ್ಟವ್ರೆ. ಮತ್ತೆ ಕೆರೆ ಎಲ್ಲಾದ್ರೂ ನೀರಿದೆಯೇನ ಅಂತ ಬಂದ್ರೆ ಈ ಕೆರೆಯಲ್ಲೂ ನೀರಿಲ್ವಲ್ಲಪ್ಪ. ಹಿಂಗಾದ್ರೆ ಹೆಂಗಪ್ಪ ಲೈಫು? ಈ ಒಂದು ಕೆರೆಯಲ್ಲಾದ್ರೂ ನೀರಿರೋದು ಬೇಡವಾ? ಎಲ್ಲ ಎಕ್ಕದ ಗಿಡಗಳು ಬೆಳ್ಕೊಂಡಿದೆ ಕೆರೆ ಒಳಗಡೆ. ಇಲ್ಲೊಂದೇ ಒಂದು ಗುಂಡಿಲಿ ಮಾತ್ರ ನೀರು ನೋಡ್ಬೋದು. ಒಂದೇ ಒಂದು ಗುಂಡಿಲಿ ನೀರು ನೋಡ್ಬೋದು ಅಷ್ಟೇ, ನೀರಿಲ್ಲ ಈಗ. ಒಂದೇ ಒಂದು ಕೊಕ್ಕರೆ ಮೀನೇನು ಹಿಡಿತಾ ಇದೆ, ನೀರಲ್ಲಿರುವ ಹುಳನ ಹಿಡಿತಾ ಇದೆ. ತುಂಬಿ ತುಳುಕುತ್ತಿದ್ದಂಥ ಕೆರೆಗಳೆಲ್ಲ ಈಗ ಮಳೆ ಇಲ್ಲದೆ ಬರಡಾಗೋ ಬೆಲ್ಲ ಬತ್ತೋಗಿದೆ ನೋಡಿ. ಹೀಗೆ ಆದರೆ ಮುಂದಿನ ದಿನಗಳಲ್ಲಿ ನಮ್ಮ ಜನ ಜೀವನ ಹೇಗಿರ್ತದೆ? ತುಂಬ ಕಷ್ಟ ಆಯ್ತದೆ ನೆನೆಸ್ಕೊಳ್ಳೋಕೆ. ಕೆರೆ ನೀರು ಯೂಸ್ ಮಾಡ್ಕೊಳ್ಳೋಕೆ ಪೈಪೆಲ್ಲ ಹಾಕವ್ರೆ ನೋಡಿ, ನೀರೇ ಇಲ್ವಲ್ಲ. ಹುಲ್ಲುಗಾವಲ ರೀತಿ ಕೆಳಗಡೆ ಹುಲ್ಲು ಬೆಳೆದಿದೆಯಪ್ಪ. ಇನ್ನು ಈ ಕಡೆ ಯಾವುದೋ ಊರು ಇರ್ಬೋದು, ಇಲ್ಲ ತೋಟಗಳು ಇದ್ರು ಇರ್ಬೋದು. ಒಂದು ದೊಡ್ಡ ಆಲದ ಮರ ಇದೆ ನೋಡಿ. ಯಾವುದೋ ಗೊಲ್ಲಹಳ್ಳಿ ಅಂತ ಬೋರ್ಡ್ ನೋಡ್ದಂಗಾಯ್ತು, ಅದು ಗೊಲ್ಲಹಳ್ಳಿ ಇರ್ಬೋದೇನೋ ಈ ಕಡೆ. ಫುಲ್ ವ್ಯವಸಾಯ, ಎಲ್ಲಿಂದ ಎಲ್ಲಿ ನೋಡಿದ್ರು ಜನ ವ್ಯವಸಾಯ ಮಾಡ್ತಾನೆ ಅವರೇ.
ಪ್ರತಿಯೊಂದು ಊರಲ್ಲೂ ಒಂದೊಂದು ಕೆರೆ ಇರಬೇಕು. ಯಾಕಂದ್ರೆ ಜನ ಜೀವನ ನಡೆಯೋದೇ ನೀರಿಂದ. ನೀರು ಅಂತರ್ಜಲಕ್ಕೆ ಸೇರ್ತದೆ. ನೀರು ಇದ್ದಿದ್ದ ನೀರೆಲ್ಲ ಅಂತರ್ಜಲಕ್ಕೆ ಸೇರ್ತದೆ. ಅಂತರ್ಜಲದಲ್ಲಿರೋ ನೀರನ್ನ ಬೋರ್ವೆಲ್ ಮೂಲಕ ನಾವು ತಗೋಬೋದು. ಕೆರೆನೇ ಇಲ್ಲದೆ ಕೆರೆನ ಮುಚ್ಚಾಕ್ಬಿಟ್ರೆ ನೀರು ಅಂತರ್ಜಲ ಯಾವ ರೀತಿ ಸೇರ್ತದೆ ಹೇಳಿ? ಮಳೆ ಹುಯ್ದಿದ್ದ ನೀರು ಎಲ್ಲ ಹರ್ಕೊಂಡು ಹೋಗ್ಬಿಡ್ತದೆ. ಈ ಊರು ಪರವಾಗಿಲ್ಲ, ಸುಮಾರಾಗಿ ಡೆವಲಪ್ ಆಗಿದೆ. ಅಷ್ಟೊಂದು ಏನು ಇಲ್ಲ, ಚೆನ್ನಾಗಿದೆ. ಬಿಲ್ಡಿಂಗ್ಗಳೆಲ್ಲ ಅಲ್ಲಲ್ಲೇ ಕಟ್ಟಿದೆ, ನೋಡ್ತಾ ಇದ್ದೀರಾ. ಮನೆಗಳೆಲ್ಲ ಸುಮಾರಾಗಿ ಚೆನ್ನಾಗಿವೆ. ಈ ಕಡೆ ಯಾವತ್ತೂ ಬಂದಿರಲಿಲ್ಲ ನಾನು, ಅಷ್ಟೇ ಇವಾಗ ಬಂದಿದ್ದೀನಿ. ಊರು ಈ ರೀತಿ ಇದೆ, ನೋಡ್ತಾ ಇದ್ದೀರಾ. ಊರಲ್ಲಿ ಹಿಂಗೆ ಹೋದರೆ ಇನ್ನು ನೆಕ್ಸ್ಟ್ ಇನ್ನೊಂದು ಊರು ಯಾವುದೋ ಇದೆ ಅಂತೆ. ಆ ಊರಿಗೆಲ್ಲ ಹೋಗೋಕೆ ಈಗ ಟೈಮ್ ಇಲ್ಲ. ನಾವು ಗಾಡಿನ ಇಲ್ಲಿಗೆ ತಿರ್ಸ್ಕೊಂಡು ವಾಪಸ್ ಹೋಯ್ತಾ ಇರೋಣ. ಇದೇ ನೋಡಿ ಕಂಚಕಾನಲ್ಲಿ ಕ್ರಾಸ್.